ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. Good evening, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶನಿವಾರ ಸಾಯಂಕಾಲ, ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿದೆ ಟೈಮು. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಷ್ಟು ದಿನ ಏನು ಟ್ರಿಪ್ಗೆ ಹೋಗಿದ್ವಲ್ಲ ಮೈಸೂರಿಗೆ, ಆ ವಿಡಿಯೋಗಳನ್ನೇ ಆಗ್ತಾಯಿದೆ. ಇವತ್ತಿಂದ ಡೈಲಿ ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಸಾಯಂಕಾಲದ ಲಾಗು ಹೇಗೋಗುತ್ತೆ ಅನ್ನೋದನ್ನ ನೋಡೋಣಂತೆ. ಇವತ್ತು ಹಸ್ಬೆಂಡು ಆಫೀಸ್ಗೆ ಹೋಗಿದ್ದಾರೆ. ಇವತ್ತು ರಜೆ ಇಲ್ಲ ಅವ್ರಿಗೆ, ಸಾಟರ್ಡೇಸ್ ರಜೆ ಇರುತ್ತೆ. ಇವತ್ತು ರಜೆ ಇಲ್ಲ, ಆಫೀಸ್ಗೆ ಹೋಗಿದ್ದಾರೆ. ಮಗಂಗೆ ಇತ್ತು, ಹೋಗಿದೆ. ಇವಾಗ ಆನ್ಲೈನ್ ಕ್ಲಾಸ್ ಇದೆ, ಅಟೆಂಡ್ ಮಾಡ್ತಾಯಿದ್ದಾನೆ. ಮಗಳು ಆಚೆ ಎಲ್ಲೋ ಆಟ ಆಡೋಕ್ಕೆ ಹೋಗಿದ್ದಾಳೆ. ಇವಾಗ ನಾನು ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಬಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಚಿಕನ್ ಸ್ಪೆಷಲ್. ಇವತ್ತು ಆಲ್ರೆಡಿ ಟ್ರಿಪ್ಗೆ ಹೋಗಿ ಬಂದಾಗಿಂದ ನಾನ್ ವೆಜ್ ಏನೂ ಮಾಡಿರಲಿಲ್ಲ. ಬುಧವಾರ ಮಾತ್ರ ಸ್ವಲ್ಪ ಚಿಕನ್ ತಂದು ಸಾಂಬಾರಿತ್ತು, ಗ್ರೇವಿ ಥರ ಮಾಡ್ಕೊಂಡಿದ್ದೆ. ಮತ್ತು ಇವತ್ತು ಸ್ಪೆಷಲ್ ಅಂದರೆ ನಮ್ಮ ಮಾವಂಗೆ ಎರಡನೇ ಎರಡನೇ ತಿಂಗಳು ಪೂಜೆ, ಅದಕ್ಕೋಸ್ಕರ ಹಸ್ಬೆಂಡ್ ನಾನ್ ವೆಜ್ ಮಾಡು ಈ ತಿಂಗಳು ಅಂತ ಅಂದರು. ಅದರಿಂದ ನಾನ್ ವೆಜ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹೋಗಿ ಚಿಕನ್ ತೊಗೊಂಡು ಬಂದೆ. ಚಿಕನ್ನೆಲ್ಲ ತೊಳೆದಿಟ್ಟಿದ್ದೀನಿ. ಏನಪ್ಪ ಅಡುಗೆ ಅಂದರೆ ಚಿಕನ್ ಕಬಾಬು ಮತ್ತು ಸ್ವಲ್ಪ ಬಿರಿಯಾನಿ, ಸ್ವಲ್ಪ ಗ್ರೇವಿ, ಮತ್ತು ಇಲ್ಲಿ ಬಂದು ಕೈಮಾ ತೊಗೊಂಬಂದಿದ್ದೀನಿ. ಹಸ್ಬೆಂಡು ಕೈಮಾ ಮಾಡು ಅಂತ ಹೇಳಿದರು. ಸ್ವಲ್ಪ ಚಿಕನ್ ಕೈಮಾ ತೊಗೊಂಬಂದಿದ್ದೀನಿ, ಕೈಮಾ ಉಂಡೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡಬೇಕು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ರುಬ್ಕೊಂಡೆ. ಇವಾಗ ಚಿಕನ್ನು ಕೂಡ ರೆಡಿಯಾಗಿದೆ. ಈಗ ಎಲ್ಲ ಮಸಾಲೆ ರುಬ್ಕೋಬೇಕು. ಬನ್ನಿ ರೆಡಿ ಮಾಡ್ತೀನಿ. ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಎಲ್ಲ ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಆಲ್ರೆಡಿ ಟೈಮ್ ಆಗಿದೆ, ಮಧ್ಯಾಹ್ನನೇ ಮಾಡು ಅಂದರು. ಇನ್ನೇನು ನೈಟ್ ಅಲ್ವಾ ಬರೋದು, ಅವ್ರು ಬರೋ ಅಷ್ಟ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ. ಇವಾಗ ಮಾಡ್ತಾಯಿದ್ದೀನಿ, ಬೇಗ ಬೇಗ ಮಾಡ್ತೀನಿ.
ಫೇಸ್ ತೋರಿಸ್ಲೇ ಬೇಡ. ಹ್ಮ್ ಯಾಮಿ. ಹ್ಮ್ ಅಮ್ಮ.
ಅಡುಗೆ ಎಲ್ಲ ಆಯಿತು. ಹಾಗೆ ನಮ್ಮ ಮಾವಂಗೂ ಕೂಡ ಎಡೆ ಎಲ್ಲ ಇಟ್ಟು ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದೀವಿ. ನೋಡ್ತಾ ಇರ್ಬೋದು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ.
ಹ್ಞೂ, ಬೇಗ ಮಾಡಿಕೊಡ್ರಿ.
ಇವಾಗ ನಾವು ಕೂಡ ಊಟಕ್ಕೆ ಕೂತಿದ್ದೀವಿ. ನೋಡ್ತಾ ಇರ್ಬೋದು, ಬಿರಿಯಾನಿ, ಚಿಕನ್ ಗ್ರೇವಿ, ಕಬಾಬು, ಕೈಮಾ ವಡೆ ಮತ್ತು ಕೈಮಾ ಉಂಡೆ ಇಷ್ಟು ಐಟಮ್ ಮಾಡಿದೆ. ಹಸ್ಬೆಂಡು ಊಟ ಮಾಡ್ತಾ ಹಾಗೆ ಮಕ್ಕಳನ್ನ ಬೇಗ ಊಟ ಮಾಡಿಬಿಟ್ಟು ಬೇಗ ಮಲಿಕೊಳ್ಳ್ರಿ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ನೆಕ್ಸ್ಟ್ ಡೇ ನಾವು ಒಂದು ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಮಕ್ಕಳನ್ನ ಬೇಗ ಮಲಿಕೊಂಡು ಬೇಗ ಎದ್ದೇಳಿ ಅಂತ ಹೇಳ್ತಾಯಿದ್ರು ಹಸ್ಬೆಂಡ್. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು, ಭಾನುವಾರ ಇವತ್ತು. ಆಲ್ರೆಡಿ ಏಳು ಗಂಟೆ ಆಗಿತ್ತು. ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದೀವಿ ಎಲ್ಲರೂ.
ನಿಶಾ, ಇದಾದ್ಮೇಲೆ ಹಂಗೆ ಇದಕ್ಕೆ ಹೋಗೋಣ.
ಹಾ. ಹ್ಮ್.
ಹಾಂ, ದೇವಸ್ಥಾನ ಮುಗಿಸ್ಕೊಂಡಮ್ಮು ಕಂಟ್ರಿ ಕ್ಲಬ್ ಹೋಗೋಣ.
ಇವಾಗ್ಲಾ? ಹಾ. ಹಾ.
ಹೋಗ್ಬಿಟ್ಟು ಒಂದು ಮೂರು ಗಂಟೆವರೆಗೂ ಇದ್ಬಿಟ್ಟು ಬರೋಣ.
ಅಲ್ಲಿಗೆ ಹೋಗೋದೇ ಅಷ್ಟೊತ್ತಾಗ. ಇವಾಗ ನಾವು ಹೊರಟಿರೋ ಅಂಥದ್ದು ಚಾಮುಂಡೇಶ್ವರಿ ದೇವಸ್ಥಾನ, ಅರವತ್ತಡಿ ಕಂಚಿನ ಇದರಲ್ಲಿ ಮಾಡಿದಾರಲ್ಲ, ಗೌಡಗೆರೆ ಅಂದ್ಬಿಟ್ಟು ಅಲ್ಲಿಗೆ ಹೊರಟಿದ್ದೀವಿ. ಫಸ್ಟ್ ಟೈಮು ನಾವು ಕೂಡ ಹೋಗ್ತಾ ಇರೋದು. ಪ್ಲ್ಯಾನ್ ಸಡನ್ನಾಗಿ ಆಗಿದ್ದು. ಹೋದ ವೀಕೆಲ್ಲ ಮೈಸೂರಿಗೆ ಹೋಗಿದ್ವಿ, ಈ ವೀಕೆಲ್ಲ ಮತ್ತೆ ಅದೇ ರೂಟಲ್ಲಿ ಹೋಗ್ತಾ ಇದ್ವಿ ಹೋಗ್ತಾ ಇದ್ದೀವಿ. ಇನ್ನು ತಿಂಡಿ ಕೂಡ ಯಾರೂ ಮಾಡಿಲ್ಲ, ಹಾಗೆ ಅಂದವೇ ಬಿಡ್ದಿಲಿ ತಟ್ಟೆ ಇಡ್ಲಿ ತಿನ್ನೋ ಅನ್ನೋ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ. ಅಷ್ಟರಲ್ಲಿ ಮಗಳಿಗೆ ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ, ವಾಮಿಟ್ ಬಂದಂಗೆ ಆಗ್ತೈತೆ ಅಂದು ಸರಿ ಅಂದ್ಬಿಟ್ಟು ಅವಳಿಗೆ ಹಾಗೆ ಅಲ್ಲಿ ಹೋಟ್ಲಲ್ಲಿ ತಿ ಒಂದು ಇಡ್ಲಿ ಕಟ್ಸ್ಕೊಂಡು ತಿನ್ನಿಸ್ಕೊಂಡು ಇವಾಗ ಹೊರಟಿದ್ದೀವಿ. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ನಾವು. ಆಲ್ರೆಡಿ ಮೈಸೂರು ಹೈವೇ ಹತ್ತಿದ್ದೀವಿ ಇವಾಗ. ನೋಡಿ, ತುಂಬ ದಿನಗಳಿಂದ ಹಿಂದೆ ಈ ರೋಡಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಸಡನ್ನಾಗಿ ಎಷ್ಟು ಸರ್ತಿ ಈ ರೋಡಲ್ಲಿ ಓಡಾಡಿದ್ವಿ. ಹಾಗೆ ಟೈಮ್ ಬರಬೇಕಲ್ವ ಎಲ್ಲದಕ್ಕೂ, ಆ ರೀತಿ ಇವಾಗ ನೋಡ್ತಾ ಇರ್ಬೋದು ತಟ್ಟೆ ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಎಲ್ಲರೂ ಇವಾಗ ಬಂದಿದ್ದೀವಿ ಹೋಟ್ಲಿಗೆ.
ಆ ನಿಮಗ್ ಅನ್ಸುತ್ತೇನ, ನಮ್ಗೇನಿಲ್ಲಪ್ಪ, ಯಾರನ್ನೂ ಅಷ್ಟೇನೆ ಬನ್ನಿ ಹೋಗಿ ಅಂತಾನೆ ಅಂತೀವಿ. ಆದ್ರೆ ಅವ್ರವರೇ ದೂರ ಆದವ್ರನ್ನ ನಾವೇನು ಮಾಡಕ್ಕಾಗಲ್ಲ. ಚೆನ್ನಾಗೈತಾ ದರ್ಶನ್?
ಇಲ್ಲಿಗೆ ಹೋಗ್ತೀವಿ ಅನ್ನೋ ಪ್ಲ್ಯಾನಿಂಗ್ ಏನೂ ಇರಲಿಲ್ಲ, ಸಡನ್ನಾಗೆ ಹೊರಟಿದ್ದು. ಸಡನ್ನಾಗೆ ಹೊರಟಿ ಹೋಗ್ತಾ ಇದ್ದೀವಿ. ನೋಡೋಣ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲಿ ಮಗಳು ಮಗ ಜಗಳ ಮಾಡ್ತಾಯಿದ್ರು. ಇವಾಗ ನೋಡಿ ಆಲ್ರೆಡಿ ತಿಂಡಿ ಎಲ್ಲ ತಿಂದ್ರಲ್ಲ, ಈಗ ನಿದ್ದೆ ಬಂತು, ನಿದ್ದೆ ಮಾಡ್ತಾಯಿದ್ದಾರೆ. ಮೂವರು ಕೂಡ ಮಲಗಿದ್ದಾರೆ, ನಾವು ಮೂವರು ಎದ್ದಿದ್ದೀವಿ. ಒಳ್ಳೆ ತಿಂಡಿ ಅಂತೂ ಆಯಿತು, ಬಿಸಿ ಬಿಸಿ ಬಿಡದಿ ಇಡ್ಲಿ ಹಸ್ಬೆಂಡ್ ಅಂತೂ ತುಂಬ ಇಷ್ಟಪಡ್ತಾರೆ ಅವರು. ಅವ್ರು ಅಲ್ಲಿಗೆ ಹೋಗಿ ತಿನ್ಬೇಕು. ನಂದಕ್ಕೂ ಒಂದು ಪ್ಲ್ಯಾನ್ ಇತ್ತು, ಅಲ್ಲಿ ಆನ್ the way ಹೋಗ್ತೀವಲ್ವ, ಆನ್ the way ಹಾಗೆ ತಿನ್ನಬೇಕು ತಟ್ಟೆ ಇಡ್ಲಿ ಅಂತ.
ಇಡೀ ವರ್ಲ್ಡಲ್ಲೇ ಫೇಮಸ್ ಅಂತೆ ಇದು ಕಂಚಿನ ವಿಗ್ರಹ. ಅರವತ್ತಡಿ ವಿಗ್ರಹ ಇದ್ದಾವೆ, ಆದರೆ ಕಂಚಿನ ವಿಗ್ರಹ ಮಾಡಿರೋದು ವರ್ಲ್ಡಲ್ಲೇ ಫಸ್ಟು ಅಂತ ಹೇಳ್ತಾ ಇದ್ದಾರೆ. ನೋಡಿ, ರೀಚ್ ಆದ್ವಿ, ಕಾರ್ ಕೂಡ ಪಾರ್ಕಿಂಗ್ ಆಯ್ತು. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ. ಲಿಯೋ ಸಿಂಬ ಹೊರಗಡೆ ಬಿಟ್ಟು ಸ್ವಲ್ಪ ಆಮೇಲೆ ಒಳಗಡೆ ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವ್ರನ್ನ ಆಚೆ ಬಿಟ್ಟಿದ್ದೀವಿ. ಒಳಗಡೆ ಕೂಡ್ಬಿಟ್ಟು ನಾವು ದೇವಸ್ಥಾನ ಹತ್ರ ಹೋಗ್ತಾಯಿವಿ. ನೋಡಿ, ಇಲ್ಲೇ ಪಕ್ಕದಲ್ಲೇ ಇರೋದು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಪಾರ್ಕಿಂಗ್ ತುಂಬ ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದರು. ಸಂಡೇ ಸ್ಪೆಷಲ್ ಪೂಜೆ ಆ ಥರ ಎಲ್ಲ ಇರುತ್ತೆ ಅಂತ ಹೇಳ್ತಾಯಿದ್ರು. ಇಲ್ಲಿ ಈ ಥರ ಕಾಯೆಲ್ಲ ಕಟ್ಟಿ ಅವರ ಹರಕೆ ಏನಿರುತ್ತಲ್ಲ ಅದನ್ನು ಕಟ್ಕೋತಾರಂತೆ.
ಇಲ್ಲ ಮಮ್ಮಿ
ನೋಡೋಣ, ನಾವು ಒಂದು ಎರಡು ಹರಕೆ ಮಾಡ್ಕೊಂಡಿದ್ದೀವಿ.
ಎಲ್ಲಾದರೂ
ಅದು ಹರಕೆ ಈಡೇರಿದ್ರೆ ನಾನು ಮುಂದಿನ ವಿಡಿಯೋಸ್ಗಳಲ್ಲಿ ಶೇರ್ ಮಾಡ್ಕೋತೀನಿ.
ಸ್ವಲ್ಪ ಹೊತ್ತಿನಲ್ಲಿ ಬಸಪ್ಪನವರ ಅವರ ಸನ್ನಿಧಿಗೆ ಹೋಗಿ ಪಾದ ಕೇಳುವ ಮುಖಾಂತರ ಆಶೀರ್ವಾದ ಪಡ್ಕೋಬಹುದು.
ನೋಡಿ ನವಗ್ರಹ.
ಸಂಕಲ್ಪ ಮಾಡಿಕೊಂಡು ಬಸಪ್ಪನವರ ಗದ್ಗೆಗೆ ತೆಂಗಿನಕಾಯಿ ಕಟ್ಟುವಂತ ಭಕ್ತಾದಿಗಳು
ಹಾಂ, ಅರ್ಕೆ.
ಬೆಟ್ಟದ ಮೇಲೆ ಪಡೆದು ಬಸಪ್ಪನವರ ಗದ್ಗೆ ಸುತ್ತಲೂ ಪ್ರದಕ್ಷಿಣೆ ಆದ ನಂತರ ಬಸಪ್ಪನವರ ಗದ್ಗೆ ಸುತ್ತಲೂ ಕಟ್ಟಿರುವ ಮರಕ್ಕೆ ಕಟ್ಟಬೇಕು.
ಹಾಂ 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 ಹಾಂ
ಯಾರು ಸಹ ಬಸಪ್ಪನವರ ಗದ್ಗೆ ಮೇಲೆ ಹತ್ತೋಬಾರ್ದು. ಗದ್ಗೆ ಮೇಲೆ ಯಾರು ಹತ್ತೋಬಾರ್ದು. ಕಾಯಿ ಸಹ ಕೆಳಗೆ ಇಟ್ಟೋಬಾರ್ದು. ಮರಕ್ಕೆ ಕಟ್ಟಬೇಕಾಗಿ ಭಕ್ತರಲ್ಲಿ ಮನವಿ. ಈ ದಿನ ಭಾನುವಾರ ಪ್ರಯುಕ್ತ ಬಸಪ್ಪನವರ ಗದ್ಗೆ ಮೇಲ್ಭಾಗದಲ್ಲಿ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಒಂದು ಗಂಟೆಗಳ ಕಾಲ ತೀರ್ಥ ಸ್ನಾನ ಮಾಡಿಸುವಂತ ಪೂಜಾ ಕಾರ್ಯಕ್ರಮ ಇರುತ್ತೆ. ಗದ್ಗೆ ಮೇಲ್ಭಾಗದಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸ್ಕೋಬಹುದು. ಪ್ರತಿ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಒಂದು ಗಂಟೆಗಳ ಕಾಲ ಪೂಜಾ ಕಾರ್ಯಕ್ರಮ ಇರುತ್ತೆ.
ಹ್ಞೂ ಕಾಯಿ, ತೆಂಗಿನಕಾಯಿ.
ತೀರ್ಥ ಸ್ನಾನ ಮಾಡಿಸುವಂತ ಭಕ್ತಾದಿಗಳು ಬಸಪ್ಪನವರ ಗದ್ಗೆ ಮುಂಭಾಗದಲ್ಲಿ ಇದ್ದು
ಚಾಮುಂಡೇಶ್ವರಿ.
ನೋಡಿ, ಇದು ಬಂದು ರಾಮ ಸೇತುವೆ ಕಟ್ಟೋದಕ್ಕೆ ಯೂಸ್ ಮಾಡಿದಂಥ ಕಲ್ಲು. ಅದು ಒಂದು ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಅದನ್ನ ಎತ್ತಿ ತಲೆ ಮೇಲೆ ಇಟ್ಕೊಂಡು ಬೇಡ್ಕೊತಾ ಇದ್ದಾರೆ. ನಾವು ಕೂಡ ಎತ್ತಿದ್ವಿ. ನೋ ತೇಲುತ್ತೆ, ಅದು ಮುಳುಗೋದಿಲ್ಲ ನೋಡಿ. ನಾನು ನೋಡೋರು ಎತ್ತಿ ನೋಡ್ತಾ ಇದ್ದೆ. ವೆಯ್ಟ್ ಇಲ್ಲ, ಎತ್ಬೋದು, ಆದರೆ ಸ್ವಲ್ಪ ವೆಯ್ಟ್ ಅನಿಸುತ್ತೆ.
ಪೂಜೆ ಮಾಡಿಸುವಂತ ಭಕ್ತಾದಿಗಳು ದೇವಸ್ಥಾನ ಮುಂಭಾಗದಲ್ಲಿ ತೆಂಗಿನಕಾಯಿ ಹೊಡ್ಕೊಂಡೋಗಿ ಪೂಜೆ ಮಾಡಿಸ್ಬೇಕು. ಸಂಕಲ್ಪ ಮಾಡಿಕೊಂಡು ಬಸಪ್ಪನವರ ಗದ್ಗೆಗೆ ತೆಂಗಿನಕಾಯಿ ಕಟ್ಟುವಂತ ಭಕ್ತಾದಿಗಳು ಪ್ರದಕ್ಷಿಣೆ ಆದ ನಂತರ ಬಸಪ್ಪನವರ ಗದ್ಗೆ ಸುತ್ತಲೂ ಕಟ್ಟಿರುವ ಮರ ಕಟ್ಟಬೇಕು.
ಬಾ
ಯಾರು ಸಹ ಕೆಳಗೆ ಇಟ್ಟೋಗಬಾರ್ದು.
ಬಾ.
ಬಸಪ್ಪನವರ ಗದ್ದೆ ಮೇಲೆ ಸಹ ಯಾರು ಹೋಗಬಾರ್ದು. ಅವರಿಗೆ ವಿಶೇಷವಾದ ಪೂಜಾ ಕಾರ್ಯಕ್ರಮ ನೆರವೇರುತ್ತೆ. ಹನ್ನೊಂದು ಮೂವತ್ತು ಗಂಟೆಗೆ ಬಸಪ್ಪನವರ ಪಾದಪೂಜೆ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಇದನ್ನು ಭಾನುವಾರ ಪ್ರಯುಕ್ತ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೂ ಬಸಪ್ಪನವರ
ಚಾಮುಂಡೇಶ್ವರಿ ಮಹಿಷಾಸುರನ ಇದೇ ಐತಿದ್ಲೇನು ಅನ್ಸುತ್ತಲ್ಲ.
ಬಾ ಅಲ್ಲಿ ನಿಲ್ಸಿ ತೋರಿಸ್ತೀನಿ ಫೋಟೋ.
ಅಮ್ಮ ಇಲ್ಲಿ.
ಬರ್ತೀನಿ ಇರು. ಇಲ್ಲಿಗೆ ಬಾ.
ಸರಿ, ನೀನು ಅದಕ್ಕೆ ಕಟ್ಟು ಫಸ್ಟ್ ನೀನು.
ಕುತ್ಕೋ.
ಕಮಂಡಲ ಇಟ್ಕೊಳೋದು ಅವಾಗ ನೀರು ಹಾಕೊಂಡು.
ದೇವ್ರ ನೇಲ್ ಪಾಲಿಶ್ ಹಾಕೊಂತಿದ್ವಲ್ಲ.
ಹಾಕ್ಬಿಡು.
ಇಲ್ಲಣ್ಣ, ಇಬ್ಬರು ನಮ್ದಾಯ್ತು. ಇನ್ನೂ ಸ್ವಲ್ಪ ಹಿಂದೆ ಹೋಗ್ರಿ ನಿಮಿಷ. ಕಟ್ಟೋದು
ಭಕ್ತಾದಿಗಳಿಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೂ.
ರೈಟ ಲೆಫ್ಟಾ ಸರ್?
ಹಾಂ ನೋಡಿ, ಇವಾಗ ನೋಡಿಕೊಂಡು ಇವಾಗ ಹೊರಟಿದ್ದೀವಿ ಕೆಳಗಡೆ. ಹರಕೆ ಕೂಡ ಕಟ್ಟಿದ್ದಾಯಿತು. ಹರಕೆ ಎಲ್ಲ ಈಡೇರಿದ ಮೇಲೆ ನಾನು ಶೇರ್ ಮಾಡ್ಕೊತೀನಿ. ಸುಮಾರು ಜನ ಆಲ್ರೆಡಿ ಯೂಟ್ಯೂಬರ್ಸು ಎಲ್ಲ ಹೋಗಿದ್ದಾರೆ ಇಲ್ಲಿ. ಅವರಿಗೇನೋ ಈಡೇರಿದೆ ಅಂತ ಅನ್ ಹೇಳ್ತಾ ಇದ್ದಾರೆ. ನೋಡೋಣ ನಮ್ಮ ಹರಕೆಗಳು ಹೇಗೆ ಈಡೇರುತ್ತವೆ, ಈಡೇರುತ್ತೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಡೀ ಪ್ರಪಂಚದಲ್ಲೇ ಮೊದಲನೇದು ಅಂದರೆ ಒಂಥರ ಆಶ್ಚರ್ಯ ಕೂಡ ಆಗುತ್ತೆ.
ಶ್ರೀ ಕ್ಷೇತ್ರಕ್ಕೆ ಬರ್ತಿರುವಂಥ ಎಲ್ಲ ಭಕ್ತಾದಿಗಳಿಗೂ ಅನಂತರವಾಗಿ ಪ್ರಸಾದ ಇರುತ್ತೆ.
ನೋಡೋಣ ಇಲ್ಲಿನ ಪವಾಡ ಯಾವ ರೀತಿ ಇದೆ ಅನ್ನೋದನ್ನ.
ಭಕ್ತಾದಿಗಳು ಅನ್ನದಾಸೋಹಕ್ಕೆ ಬಂದು ಸ್ವೀಕರಿಸಬೇಕು.
ನೈಟ್ ಹೊತ್ತು ಲೈಟಿಂಗ್ಸು ಎಲ್ಲ ಇದೆಯಂತೆ ಇಲ್ಲೂ ಕೂಡ, ಅದಕ್ಕೋಸ್ಕರ ಮುಂದೆ ಈ ಥರ ಎಲ್ಲ ಮಾಡಿದ್ದಾರೆ.
ಇದನ್ನ ಪಾದಾರ್ಪಣೆ ಪ್ರಯುಕ್ತ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಬಸಪ್ಪನವರ ಗದ್ದೆ ಮೇಲ್ಭಾಗದಲ್ಲಿ ಭಕ್ತಾದಿಗಳಿಗೆ ಸ್ಥಾನ ಕೊಡಿಸುವಂತ ಪೂಜಾ ಕಾರ್ಯಕ್ರಮ ಇರುತ್ತೆ.
ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಕೂಡ ದರ್ಶನ ಮಾಡಿ. ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ, ಆ ದೇವತೆ ನಿಮಗೂ ಕೂಡ ಆಶೀರ್ವದಿಸಲಿ ಅಂತ ಕೇಳ್ತಾ ಬನ್ನಿ ಮುಂದಿನ ನೆಕ್ಸ್ಟ್ ಇಲ್ಲೆಲ್ಲ ನೋಡಿಕೊಂಡು ಇಲ್ಲಿ ಒಂದು ಬಸವಣ್ಣ ಕೂಡ ಇದೆ. ಅಲ್ಲಿ ಆ ಪಾದಪೂಜೆ ಅದೆಲ್ಲ ಇರುತ್ತಂತೆ. ಇವತ್ತು ಸಂಡೇ ಆದ್ದರಿಂದ ವಿಶೇಷವಾದಂಥ ಪೂಜೆಗಳು ಕೂಡ ಇತ್ತು. ನಾವು ಇಲ್ಲಿ ದರ್ಶನ ಮಾಡಿಕೊಂಡು ನಮ್ಮ ಹರಕೆನ ಕಟ್ಕೊಂಡು ನಾವು ಮುಂದೆ ಹೋದ್ವಿ. ಎಲ್ಲೋದ್ವಿ ಏನು ಎತ್ತ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಬಸವಣ್ಣ ಇರೋವಂಥದ್ದು ಒಳಗಡೆ ಹೋಗಿದ್ದೆ ನಾನು ಕೂಡ, ವಿಡಿಯೋ ಎಲ್ಲ ಮಾಡಲಿಲ್ಲ. ಫಸ್ಟ್ ಇದ್ದಿದ್ದು ತೀರ್ಕೊಂಡ್ಮೇಲೆ ಇವಾಗ ಇದು ಇಲ್ಲಿ ಇವಾಗಿರೋ ಅಂಥದ್ದನ್ನ ವರ್ತೂರು ಸಂತೋಷ್ ಅವರು ಕೊಟ್ಟಿರೋ ಅಂಥದ್ದಂತೆ. ಫಸ್ಟ್ ಇದ್ದಿದ್ದು ತೀರ್ಕೊಂಡಿರೋದನ್ನ ಅಲ್ಲಿಗೆ ಗದ್ದಿಗೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ಅದು ಸಮಾಧಿ ಮಾಡಿರೋ ಅಂಥದ್ದು. ಅಲ್ಲೇ ಹರಕೆಕಾಯಿನ ಕಟ್ಟೋ ಅಂಥದ್ದು ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. ದುಡ್ಡು ಎಲ್ಲ ಕಟ್ಟಿದ್ದಾರೆ ಅವ್ರವ್ರ ಅನುಕೂಲಕ್ಕೆ ತಕ್ಕನಾಗೆ. ಒಟ್ಟಿನಲ್ಲಿ ಕಾಯಿ ಇಲ್ಲಿ ಹರಕೆ ಬಂದು ಕಾಯಿ ಕಟ್ಟಿ ಹರಕೆ ಮಾಡ್ಕೊಳೋದು ಅಂತ ಹೇಳ್ತಾವ್ರೆ.
ಫುಲ್ ಯಡಿಯೂರ್ ಹತ್ರ ಬಾ ಅಂದ್ರೆ ಸಾಯ್ತಿಲ್ಲ ನೀನು.
ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಎಲ್ಲೋದ್ವಿ ಅನ್ನೋದು ಕಂಟಿನ್ಯೂ ಪಾರ್ಟ್ ವಿಡಿಯೋ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ please like, share, subscribe. Bye bye, take care.
Cut ಮಾಡ್ಕೊಂಡು.